ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆ ಸಾರಿ ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಟೌನಿಗೆ ಹೋಗಬೇಕಿತ್ತು, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಹಬ್ಬಕ್ಕೆ ಬಟ್ಟೆ ಎಲ್ಲ ತರೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಶಾಪಿಂಗ್ ಮಾಲಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಶಾಪಿಂಗ್ ಮುಗಿಸಿ ಬಂದಿದ್ದಾಯಿತು ಗೈಸ್. ಇವಾಗ ಏನೇಂತಂತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಯಾರಿ ಕರೆಂಟ್ ಹೋಗಿದೆ, ಸೊ ಇದೊಂಥರ ಒಬ್ಬೊಬ್ಬರಿಗೆ. ಮತ್ತು ನಂಗೆ ತುಂಬ ಇಷ್ಟ ಆಯ್ತಿದ್ದು ಈ ಕಲರ್. ಇದೊಂದು ತುಂಬ ರಶ್ ಇತ್ತು ಗೈಸ್. ಹಬ್ಬ ಅಲ್ವಾ, ಬಟ್ಟೆ ಪರ್ಚೇಸಿಂಗ್ ಮಾಡೋರು ತುಂಬ ರಶ್ ಇತ್ತು. ಇನ್ನು ಅಯ್ಯೋ, ಇದು ಶರ್ಟ್, ಇದೊಬ್ಬ ಗಂಡಸುಗಳಿಗೆ. ಮತ್ತು ಇದು ಟಾಪ್ಸ್ ಬ್ಲಾಕ್ ಇಷ್ಟ ಆಯಿತು ಗೈಸ್ ಶಾಪಿಂಗ್ದು. ಇವಾಗ ಟೀ ಮಾಡ್ಕೊಂಡು ಸ್ವಲ್ಪ ಕೆಲಸ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. ಶಾಪಿಂಗ್ ಎಲ್ಲ ಮುಗಿಸಿ ಬಂದಿದ್ದಾಯಿತು. ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸ್ವಲ್ಪ ನಮ್ಮ ಮನೆಯವರು ಟ್ರಬಲ್ ಬಂತು ಅಂತ ಹೇಳ್ಬಿಟ್ಟು ನನ್ನನ್ನು ಕರ್ಕೊಬಂದು ಮನೆಗೆ ಬಿಟ್ಬಿಟ್ಟು ಹೊರಟರು ಅವರು. ಹೊರಟಾದ್ಮೇಲೆ ಇನ್ನು ನಾನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಮಧ್ಯಾಹ್ನ ಊಟ ಮಾಡಿದ್ದು, ಅದನ್ನೆಲ್ಲ ತೊಳೆದಾಕ್ಬಿಟ್ಟು ಅವರಿಗೆಲ್ಲ ಟೀ ಇಟ್ಕೊಟ್ಟು, ನಮ್ಮ ಅತ್ತೆಗೆ ಮತ್ತು ನನ್ನ ಮಗಳಿಗೆಲ್ಲ ಟೀ ಇಟ್ಕೊಟ್ಬಿಟ್ಟು, ನನ್ನ ಮಗಳು ಬೇಗ ಹೊಟ್ಟೆ ಹಸಿತಿದೆ ಕಣಮ್ಮ ನನಗೆ ಇವತ್ತು ಅಂತ ಅಂದ. ಸ್ನ್ಯಾಕ್ಸ್ ಏನೂ ತೊಗೊಂಡೋಗಿರಲಿಲ್ಲ ಮಧ್ಯಾಹ್ನ, ಸೊ ಅದಕ್ಕೋಸ್ಕರ ಬೇಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊ ಸಾಂಬಾರು ಮಾಡಿ ಮುದ್ದೆನೂ ಮಾಡಿದೆ. ಇನ್ನು ಮತ್ತೆ ಊಟ ಕೊಡೋಣ ಅಂತ ಕೊಡೋಕೆ ಹೋಗ್ತಾಯಿದ್ದೀನಿ ಇವಾಗ. ಅವರು ಯಾವ ಮೆಡಿಸಿನ್ ತೊಗೋತಾರಲ್ವ, ಟೈಮ್ ಟೈಮಿಗೆ ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಊಟ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಗಿಣ್ಣು ಮಾಡಬೇಕಿತ್ತು, ಗಿಣ್ಣು ಮಾಡೋಣ ಅಂತ ಹೇಳ್ಬಿಟ್ಟು ಬೆಲ್ಲ ತುರ್ಕೊಡ್ರಿ ಅಂತ ಅಂದೆ. ಸರಿ ಆಯಿತು, ಊಟ ಮಾಡು, ಬೆಲ್ಲ ಆಮೇಲೆ ತುರ್ದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಇವಾಗ ಬೆಲ್ಲ ತುರ್ದು ಕೊಡ್ತಿದ್ದಾರೆ. ಬೆಲ್ಲ ತುರಿದಿಟ್ಬಿಟ್ರೆ ಬೇಗ ಮಾಡ್ಕೋಬೋದು. ನಾಳೆ ತಿಂಡಿಗೆ ರೊಟ್ಟಿ ಮತ್ತು ಗಿಣ್ಣು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ದೋಸೆಗೆ ಹಾಕೋಣ ಅಂದ್ಕೊಂಡೆ, ದೋಸೆ ಮೊನ್ನೆ ಮಾಡಿದ್ನಲ್ವ, ಸೊ ಅದಕ್ಕೋಸ್ಕರ ಇವತ್ತು ರೊಟ್ಟಿ ಮತ್ತು ಗಿಣ್ಣು ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಇವಾಗ ಬೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಟಿ ವಿ ನೋಡ್ಕೊಂಡು ಟಿ ವಿ ನೋಡಿಕೊಂಡು ಹಂಗೆ ಸ್ವಲ್ಪ ಬೆಲ್ಲ ಕೂಡ ಗಟ್ಟಿಯಾಗಿತ್ತು, ಅದಕ್ಕೆ ಅವ್ರ ಕೈಲೇ ತುರಿಸ್ತಾ ಇದ್ದೀನಿ. ಬೆಲ್ಲ ಎಲ್ಲ ತುರಿದಿದ್ದಾದಮೇಲೆ ಇವಾಗ ಗಿಣ್ಣು ಮಾಡೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಕಿಚನಿಗೆ ಬಂದ್ಬಿಟ್ಟು ಒಂದು ಅರ್ಧ ಲೀಟ್ರು ಪ್ಯಾಕೆಟ್ ಹಾಲು ತೊಗೊಂಡು ಗಿಣ್ಣು ಹಾಲು ಮತ್ತು ಬೆಲ್ಲ ಎಲ್ಲನೂ ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದು ಕರಗೋವರೆಗೂ ಪಾತ್ರೆ ಕಿಚನ್ ಸ್ಲ್ಯಾಬ್ ಏನೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಷ್ಟೊತ್ತಿಗೆ ಸ್ವಲ್ಪ ಕರಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಗಿಣ್ಣು ರೆಡಿ ಮಾಡ್ಕೊತಾ ಇದ್ದೀನಿ. ಗಿಣ್ಣು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಆಮೇಲೆ ಎಲ್ಲ ಕ್ಲೀ ಸೋಸಿದಾದಮೇಲೆ ಏಲಕ್ಕಿ ಪೌಡ್ರ್ ಹಾಕ್ಬಿಟ್ಟು ಕುಕ್ಕರ್ಗೆ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಿದರೆ ಗಿಣ್ಣು ರೆಡಿ ಆಗಿಬಿಡುತ್ತೆ. ಬೆಳಗ್ಗೆ ರೊಟ್ಟಿ ಹಾಕೋಬೋದು ಅಂತ ಹೇಳ್ಬಿಟ್ಟು ಇವಾಗಲೇ ಬೇಯಿಸಿಟ್ಟು ಮಲ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಒಂದು ಆರು ಗಂಟೆಗೆ ಎದ್ದು ನನ್ನ ಕೆಲಸ ಏನಿದೆ ಅದನ್ನು ಮುಗಿಸಿ ಸ್ವಲ್ಪ ಯೋಗ ಮಾಡಿ ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ಇವಾಗ ಹೊರಗಡೆ ಬಂದಿದ್ದೀನಿ. ಸ್ವಲ್ಪ ಮಳೆ ಬರ್ತಾಯಿತ್ತು, ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನು ಹಂಗಿದ್ರು ಗಿಣ್ಣು ಮಾಡಿ ಇಟ್ಟಿದ್ನಲ್ವ, ರೊಟ್ಟಿ ಅಲ್ವಾ ಬೇಗ ಮಾಡಿಕೊಡ್ಬೋದು, ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ಬೋದು ಅಂತ ಹೇಳ್ಬಿಟ್ಟು. ರೊಟ್ಟಿ ಮಾಡೋದ್ರೇನು ಅಷ್ಟು ರೊಟ್ಟಿ ಮಾಡೋದು ಅಂದರೆ ಅಷ್ಟೇನು ಟಫ್ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಕ್ಯಾಮ್ರಾನ ಇಟ್ಕೊಂಡು ಹಾಗೆ ಸ್ವಲ್ಪ ವೆದರ್ನ ನೋಡ್ತಾ ಇದ್ದೆ. ಹಾಗೆ ಇವಾಗ ರೊಟ್ಟಿ ಕೂಡ ಮಾಡಿದ್ದಾಯಿತು. ರೊಟ್ಟಿ ಮಾಡೋದೇನು ವೀಡಿಯೋನ ಶೇರ್ ಮಾಡ್ಕೊಳ್ಳಿಲ್ಲ. ಹಾಗೆ ಅವಳು ಕೂಡ ರೆಡಿ ಆಗೋಷ್ಟರಲ್ಲಿ ಲಂಚ್ ಬ್ಯಾಗ್ ಕೂಡ ರೆಡಿ ಮಾಡ್ತಾ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅವಳು ತಿಂಡಿ ತಿಂದು ಹೋಗ್ಬಿಟ್ಟು ನಮ್ಮನೆಯವರು ಹೋಗ್ಬಿಟ್ರೆ ಇನ್ನು ನನ್ನ ಕೆಲಸ ಏನಿದೆ ಮಿಕ್ಕಿದವು ಸಂಜೆವರೆಗೂ ನಿಧಾನಕ್ಕೆ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇವಾಗ ಫಟ ಫಟ ಅಂತ ಹೇಳ್ಬಿಟ್ಟು ಲಂಚ್ ಬಾಕ್ಸ್ನ ರೆಡಿ ಮಾಡ್ತಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಗಿಣ್ಣ ಮಾಡ್ತಾರೆ, ನಾನು ಇದೇ ಥರ ಗಿಣ್ಣ ಮಾಡೋದು, ನಮ್ಮಮ್ಮ ಸೆಕೆ ಗಿಣ್ಣ ಮಾಡೋದು ಮಾಡ್ತಾರೆ. ಸೊ ಅದಕ್ಕೆ ನಾನು ಕೂಡ ಇದೇ ಥರ ಮಾಡೋದು. ಒಬ್ಬರು ಮುದ್ದೆ ತಿರುಗಿ ಮಾಡ್ತಾರೆ, ಮತ್ತು ಅವಲಕ್ಕಿ ಎಲ್ಲ ಹಾಕಿ ಮಾಡ್ತಾರೆ. ನಾನು ಸಿಂಪಲಾಗಿ ಮತ್ತು ಬೇಗನೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೇ ಥರ ಮಾಡೋದು. ಮತ್ತು ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಸೂಪರಾಗಿರ್ತದೆ. ಅದಕ್ಕೋಸ್ಕರ ನಾನು ಇದೇ ಥರ ಮಾಡ್ತೀನಿ. ಇದಾಗುತ್ತೆ ಅದೆಲ್ಲ ಪ್ರೋಸೆಸ್ ಜಾಸ್ತಿ ಆಗುತ್ತೆ. ಇದಂದರೆ ಸಿಂಪಲಾಗಿ ಮಾಡ್ಬೋದು. ಹಾಲಿಗೆ ಬೆಲ್ಲದ ಪುಡಿ ಹಾಕ್ಬಿಟ್ಟು ಏಲಕ್ಕಿ ಹಾಕ್ಬಿಟ್ಟು ದೀಪಾಲ್ ಜೀಬಾಲ್ ಬರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಇದರಲ್ಲಿ ಏನಂದರೆ ಸೆಕೆ ಸೆಕೆ ಮಡ್ಕೆಲಿ ಬೇಯಿಸಿದರೆ ಗಿಣ್ಣು ರೆಡಿಯಾಗಿಬಿಡುತ್ತೆ. ಅದಂದರೆ ಪ್ರೋಸೆಸ್ ಜಾಸ್ತಿ, ಹುಯ್ಯಿ ರವೆ ಹುಯ್ಬೇಕು, ತಿರುಗಬೇಕು, ಮತ್ತು ಅವಲಕ್ಕಿ ಎಲ್ಲ ಹಾಕಬೇಕು, ಕಡಲೆ ಬೀಜ ಎಲ್ಲ ಹಾಕಿ ಹುಟ್ಟಡೆ ಹಾಕಿ ಒನ್ ಅವರ್ ಅದು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಬೇಕು. ಇದಂದರೆ ಒಂದು ಅರ್ಧ ಗಂಟೇಲಿ ಬೇಗನೆ ರೆಡಿಯಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಪ್ರೋಸೆಸ್ನೇ ಜಾಸ್ತಿ ಮಾಡೋದು. ಅದನ್ನೆಲ್ಲ ಮಾ ಮತ್ತು ಬಟ್ ಇದನ್ನೇ ಮಾಡಿದ್ರೆ ಯಾರೂ ತಿನ್ನಲ್ಲ ಗೈಸ್ ನಮ್ಮನೆ. ನಾನು ನನ್ನ ಮಗಳು ಮತ್ತು ಸ್ವಲ್ಪ ತಿಂತಾರೆ ಅಂತ ಗೊತ್ತಿಲ್ಲ. ಇನ್ನು ನಮ್ಮ ನಮ್ಮ ಮನೆಯವರಾದರೆ ತಿನ್ನೋದಿಲ್ಲ. ಸೊ ಇನ್ನು ಇಬ್ಬರಿಗೆ ಎಷ್ಟು ಮಾಡ್ಕೊಳ್ಳೋದು, ಅವರೇನು ಯಾವಾಗಲೂ ಇರಲ್ವಲ್ಲ, ನಮ್ಮ ಮೂರೇ ಜನ ತಾನೇ ಇರೋದು ಅಂತೇಳ್ಬಿಟ್ಟು ಇನ್ನು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾಯಿದ್ದೀನಿ. ಇವಾಗ ತಿಂಡಿಗೆ ಅವಳಿಗೆ ಬೆಳಗ್ಗೆನೇ ಗಿಣ್ಣು ತಿನ್ನಲ್ಲ ಅಂತ ಅಂದು ರೊಟ್ಟಿ ಮತ್ತು ಸ್ವಲ್ಪ ಸಾಂಬಾರು, ಸ್ವಲ್ಪ ಟೇಸ್ಟಿಗೆ ಗಿಣ್ಣು ಹಾಕ್ಕೊಡ್ತಿದ್ದೀನಿ. ತಿಂದ್ಬಿಟ್ಟು ಅವಳು ಕಾಲೇಜಿಗೆ ಹೊರಡಲಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡ್ತಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye, take care, love you all. ಬಾರ ತಿನ್ನು.